ಸಿಂದಗಿ ತಾಲೂಕಿನ ಗಣಿಹಾರ್ ಗ್ರಾಮದ ಮನೆಯ ಶಾಲಾ ಆವರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ನೂರ ಮೂವತ್ತ್ನಾಲ್ಕನೆಯ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ಕವಿ ಮೌಲಾಲಿ ಆಲ್ಗೂರ್ ಮಾತನಾಡುತ್ತಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಮಾಜ ಸಮಾಜದ ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗಿ ಪಾತ್ರ ವಹಿಸಿದ್ದಾರೆ ಎಂದು ತಿಳಿಸಿದರು. ಜೊತೆಗೆ ಪ್ರವರ್ತಕ ಸಮಾಜ ಸುಧಾರಕರಾಗಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಆಧುನಿಕ ಭಾರತದ ಸಮಾಜ ಸಮಾಜದ ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗಿದ್ದರು ಎಂದು ಯುವ ಸಾಹಿತಿ ಮೌಲಾಲಿ ಆಲ್ಗೂರ್ ಹೇಳಿದರು. ಮನೆಯ ಶಾಲಾ ಆವರಣದಲ್ಲಿ ಹಮ್ಮಿಕೊಂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತ್ಯುತ್ಸವ ಸಂದರ್ಭದಲ್ಲಿ ಮಾತನಾಡುತ್ತಿದ್ದರು. ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಪ್ರಜಾಪ್ರಭುತ್ವ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಮತ್ತು ಜಾತ್ಯತೀತತೆಯ ಆಧಾರದ ಮೇಲೆ ಎಲ್ಲರನ್ನೂ ಒಳಗೊಳ್ಳುವ ಸಮಾಜಕ್ಕಾಗಿ ಚಿಂತನೆ ಮಾಡಿದ್ದರು. ಬೌದ್ಧ ಆದರ್ಶಗಳು ಮತ್ತು ಅದರ ಎಲ್ಲವನ್ನು ಒಳಗೊಳ್ಳುವಿಕೆಯ ಧ್ಯೇಯ ವಾಕ್ಯದಿಂದ ಪ್ರಭಾವಿತರಾದ ಅಂಬೇಡ್ಕರ್ ಕೂಡ ಸಂವಿಧಾನದಲ್ಲಿ ಇವುಗಳನ್ನು ಬಳಸಿದರು. ಇದರಿಂದಾಗಿ ದೇಶವು ಎಲ್ಲ ವರ್ಗಗಳನ್ನು ಒಟ್ಟಿಗೆ ತೆಗೆದುಕೊಂಡು ಬಲವಾಗಿ ಬೆಳೆಯಲು ಸಾಧ್ಯವಾಯಿತು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಲಾ ಮುಖ್ಯ ಶಿಕ್ಷಕ ಸಿದ್ಧಲಿಂಗ ಚೌಧರಿ, ಸಂವಿಧಾನ ಓದಿದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರ್ಥವಾಗುತ್ತದೆ. ಜಾತಿ ಧರ್ಮಗಳಾಚೆ ಮಾನವ ಧರ್ಮ ನಿರ್ಮಿಸಬೇಕಾಗಿದೆ. ಶರಣರು, ಸಂತರು ಮತ್ತು ದಾರ್ಶನಿಕರು ಇವರ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಹೋಗಬೇಕು. ಆ ಮೂಲಕ ವರ್ಗರಹಿತ, ಜಾತಿರಹಿತ ಸಮಾಜ ಕಟ್ಟಲು ಸಾಧ್ಯ ಎಂದು ತಿಳಿಸಿದರು. ಅಂಬೇಡ್ಕರ್ ಚಿಂತನೆ ಕುರಿತು ಮಾತನಾಡಿದ ವಿಜ್ಞಾನ ಶಿಕ್ಷಕಿ ಪುಷ್ಪಾ ಸಂಕನಾಲ್, ತಮ್ಮ ಸಮಾಜ ಸಮಾಜ ನಿರ್ಮಾಣಕ್ಕೆ ಮಹಿಳೆಯರ ಸಾಕ್ಷರತೆ ಅವಶ್ಯಕ. ಶಿಕ್ಷಣ ಕೊಡಿಸುವ ಮೂಲಕ ಮಹಿಳಾ ಸಬಲೀಕರಣ ಮಾಡಬೇಕಾಗಿದೆ. ನಮ್ಮ ಸಂವಿಧಾನ ಕೊಟ್ಟಿರುವ ಹಕ್ಕುಗಳನ್ನು ಸದುಪಯೋಗಪಡಿಸಿಕೊಂಡು ಬುದ್ಧ, ಬಸವ ಮತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರರ ತತ್ವಾದರ್ಶಗಳನ್ನು ನಡೆಯಬೇಕಾಗಿದೆ. ಆಗಲೇ ಬಾಬಾ ಸಾಹೇಬರವರು ಪ್ರಬುದ್ಧ ಭಾರತದ ಕನಸು ನನಸಾಗಿಸಲು ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಸಿ ಎಂ ಮೇತ್ರಿ, ಶಿಕ್ಷಕರಾದ R G Biradar, P S Agni, S B Biradar, H V Mulla, K G Hattalli, C S Bommanni, M A Kudachi, G A Mulla, S B Biradar, N L Trailer, S G Natikar, B K Halli, R S Pattanashetti, Prakash, Sushma ಸೇರಿದಂತೆ ಇನ್ನೂ ಅನೇಕರು ಪಾಲ್ಗೊಂಡಿದ್ದರು. ರಾಷ್ಟ್ರೀಯ ಅಮೃತ ಭಾರತಿ ಪ್ರಶಸ್ತಿ ವಿಜೇತ ಶಿಕ್ಷಕರಾದ ಕೆ ಜಿ ಹತ್ತಳ್ಳಿಯವರು ವಂದನಾರ್ಪಣೆ ಮಾಡುತ್ತಾ, ವಿಶ್ವದ ದೊಡ್ಡ ಸಂವಿಧಾನ ರಚಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆಯನ್ನು ಗಣಿಯಾರ ಗ್ರಾಮದಲ್ಲಿ ಅದ್ಭುತವಾಗಿ ಆಚರಿಸಲಾಯಿತು. ಪೊಲೀಸ್ ಸಾಹಿತಿ ಮೌಲಾಲಿ ಆಲ್ಗೂರ್ ಬೆಂಗಳೂರು ವಿಶೇಷ ಆಹ್ವಾನಿತರಾಗಿ ಬಂದು ವಿಶೇಷ ಭಾಷಣವನ್ನು ಮಾಡಿದರು. ಐದು ನಿಮಿಷದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯ ಹಾಡಿನೊಂದಿಗೆ ರಾಜ್ಯ ಮಟ್ಟದ ಚಿತ್ರ ಕಲಾವಿದ ಶ್ರೀ ಪ್ರಕಾಶ್ ಹೋಳಿರವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಛಾಯಾಚಿತ್ರವನ್ನು ರಚಿಸಿದರು. ಅತಿಥಿಗಳು ಈ ಸಂದರ್ಭದಲ್ಲಿ ಮನಸೂರೆಗೊಂಡರು. ನಿಕಟಪೂರ್ವ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಮತ್ತು ಗಣಿಹಾರ ಶಾಲೆಯ ಮುಖ್ಯ ಗುರುಗಳಾಗಿರುವ ಸಿದ್ಧಲಿಂಗ ಚೌಧರಿಯವರು ಕಾರ್ಯಕ್ರಮದ ಸಂಘಟನೆಯನ್ನು ಅತ್ಯುತ್ತಮವಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಶ್ರೀ ಸಿ ಎಸ್ ಎಸ್ ಬಿರಾದಾರ್ ಅವರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ಹಾಗಾದರೆ ವೀಕ್ಷಕರೇ, ಗಣಿಹಾರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಜಯಂತಿಯನ್ನು ಯಾವ ರೀತಿಯಾಗಿ ಆಚರಿಸಿದ್ದಾರೆ, ನಾವು ನೀವು ಕೂಡಿ ನೋಡಿಕೊಂಡು ಬರೋಣ. ಬನ್ನಿ ನಮ್ಮೊಂದಿಗೆ.
ವಿಶ್ವ ಶ್ರೇಷ್ಠ ನಾಯಕರಲ್ಲಿ ನಮ್ಮ ಭಾರತ ದೇಶ ಕೊಡುಗೆ ನೀಡಿದ್ದು ನಾಲ್ಕು ಜನರಿಗೆ. ಐದನೇ ಶತಮಾನದಲ್ಲಿ ಗೌತಮ್ ಬುದ್ಧ, ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವೇಶ್ವರ ಮತ್ತು ಹತ್ತೊಂಬತ್ತನೇ ಶತಮಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿ ಇವರು.
ಅಂಬೇಡ್ಕರ್ ಅವರು ದೇಶದಲ್ಲಿ ಜಾತಿ ಪದ್ಧತಿಯನ್ನು ಹೋಗಲಾಡಿಸಲು ಸಮ ಸಮಾಜ ನಿರ್ಮಾಣಕ್ಕಾಗಿ ಸಾಕಷ್ಟು ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ನಮ್ಮ ದೇಶಕ್ಕಷ್ಟೇ ಅಲ್ಲದೆ ವಿಶ್ವಕ್ಕೆ ಒಂದು ದೊಡ್ಡ ಸಂವಿಧಾನ ಕೊಡುಗೆ ನೀಡಿದರು. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲ ಸಮಾನತೆ, ಸಹಬಾಳ್ವೆ, ಸಹಿಷ್ಣುತೆಯಿಂದ ಎಲ್ಲರೂ ನಾವೆಲ್ಲರೂ ಒಂದು ಎಂಬ ಭಾವನೆಯಿಂದ ನಾವು ಇಂದು ಸಹಬಾಳ್ವೆಯಿಂದ ಜೀವನ ಸಾಗಿಸ್ತಾ ಇದ್ದೀವಿ. ಅಂತ ಮಹಾತ್ಮರ.
ಎಷ್ಟು ಹೊಗಳಲು ಸಾಲದವನ ಗುಣಗಳನ. ಅಸ್ಪೃಶ್ಯತೆಯ ಅಗ್ನಿಕುಂಡಲಿ ಬಳಲಿ ಬಂದಾನ, ಶೋಷಿತ ವರ್ಗದ ವಿಮೋಚನೆಗಾಗಿ ಬಾಳು ಬೆಳಗ್ಯಾನ. ಯಾವ ಶಿಲ್ಪಿ ರಚಿಸಿದನು ಸಂವಿಧಾನನ, ಎಷ್ಟು ಹೊಗಳಲು ಸಾಲದವನ ಗುಣಗಳನ. ನಾಜಿ ತತ್ವ ಸ್ವಾತಂತ್ರ್ಯಕ್ಕೆ ಧಕ್ಕೆ ಎಂದಾನ, ಬುದ್ಧನ ತತ್ವ ಪ್ರಜಾಪ್ರಭುತ್ವಕ್ಕೆ ಮಾದರಿ ಎಂದಾನ. ಯಾವ ಶಿಲ್ಪಿ ರಚಿಸಿದನು ಸಂವಿಧಾನನ, ಎಷ್ಟು ಹೊಗಳಲು ಸಾಲದವನ ಗುಣಗಳನ. ವರ್ಣಾಶ್ರಮವು ಸಮಾಜಕ್ಕೆ ಮಾರಕ ಎಂದಾನ, ಸ್ತ್ರೀ ದಮನದ ಮನುಸ್ಮೃತಿಯ ಸುಟ್ಟು ಹಾಕ್ಯಾನ. ಯಾವ ಶಿಲ್ಪಿ ಸ ರಚಿಸಿದನು ಸಂವಿಧಾನನ, ಎಷ್ಟು ಹೊಗಳಲು ಸಾಲದವನ ಗುಣಗಳನ. ಏಳಿರಿ ದಲಿತರು ಎದ್ದೇಳೆಂದು ಕರೆ ಕೊಟ್ಟಾನ, ಭೀಮಯುಗದ ಕ್ರಾಂತಿ ಗೀತೆಗೆ ಬೆಳಕು ಚೆಲ್ಲೋಣ, ಮೊಳಗಲಿ ಎಲ್ಲೆಲ್ಲಿ ಜೈ ಭೀಮ ಗೀತೆ ಜೈ ಅನ್ನೋಣ. ಯಾವ ಶಿಲ್ಪಿ ರಚಿಸಿದನು ಸಂವಿಧಾನನ, ಎಷ್ಟು ಹೊಗಳಲು ಸಾಲದವನ ಗುಣಗಳನ.
ವಂದಿಸುತ್ತಾ, ಇವತ್ತು ವಿಶ್ವವೇ ಮೆಚ್ಚುವಂಥ ಆದರ್ಶ ನಾಯಕ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಭಾರತದಲ್ಲಿ ಮೊದಲು ವರ್ಣ ವ್ಯವಸ್ಥೆ ಇತ್ತು. ಜಾತಿ ಪದ್ಧತಿ ಬಹಳ ವಾಸ್ತವ ಬ- ಜಾತಿ ಪದ್ಧತಿ ಚಾಲ್ತಿಯಲ್ಲಿತ್ತು. ಆ ಸಮಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶದಲ್ಲಿ ಜಾತಿ ಪದ್ಧತಿಯನ್ನು ಹೋಗಲಾಡಿಸಲು, ಸಮ ಸಮಾಜ ನಿರ್ಮಾಣಕ್ಕಾಗಿ ಸಾಕಷ್ಟು ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ನಮ್ಮ ದೇಶಕ್ಕಷ್ಟೇ ಅಲ್ಲದೆ ವಿಶ್ವಕ್ಕೆ ಒಂದು ದೊಡ್ಡ ಸಂವಿಧಾನ ಕೊಡುಗೆ ನೀಡಿದರು. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು.